ನಮಸ್ತೆ friends, welcome to Bhavya R Gowda YouTube channel. I hope all are doing good. ಇವತ್ತಿನ ವಿಡಿಯೋ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ನೀವೆಲ್ಲರೂ ಆಲ್ರೆಡಿ ತಮ್ನೈಲ್ ನೋಡಿರ್ತೀರಾ. ಗಿಫ್ಟ್, ಇವಾಗ ಬರ್ತ್ಡೇ ಇರ್ಬೋದು, ಎನಿಥಿಂಗ್, ಇವಾಗ ವೆಡ್ಡಿಂಗ್ ವೆಕೇಶನ್ ಇರ್ಬೋದು, ಯಾವುದಾದ್ರೂ ಇದಕ್ಕೆ ಗಿಫ್ಟ್ ಕೊಡೋದು. ಇವಾಗ ಇನ್ವೈಟ್ ಮಾಡಿದಾಗ ಗಿಫ್ಟ್ ತೊಗೊಂಡು ಹೋಗ್ಬೇಕಾಗುತ್ತೆ. ಆವಾಗ ಯಾವ ರೀತಿ ಗಿಫ್ಟ್ ಕೊಡೋದು ಅಂತ ಅನ್ನೋದು ತುಂಬಾ ಕನ್ಫ್ಯೂಷನ್ಸ್ ಆಗುತ್ತೆ. ಕನ್ಫ್ಯೂಷನ್ ಜೊತೆಗೆ ಏಜ್, ಈವನ್ ಮಕ್ಳಿಗೆ ಯಾವ ರೀತಿ ಕೊಡಬೇಕು, ಈವನ್ ದೊಡ್ಡೋರಿಗೆ ಯಾವ ರೀತಿ ಕೊಡಬೇಕು ಅನ್ನೋದು ತುಂಬ ಕನ್ಫ್ಯೂಸ್ ಆಗುತ್ತೆ. ಏನು ಕೊಡೋದು ಏನು ಕೊಡೋದು ಅಂತ ತುಂಬಾ ತಲೆ ಕೆಡ್ಸ್ಕೊಂತಿರ್ತೀವಿ. ಸೊ ಇಲ್ಲಿ ನಾವು ಗಿಫ್ಟ್ ಕೊಡೋಕೆ ಹೊರಟಿರೋದು ಇವನ್ ಮಕ್ಕಳಿಗೆ ಅಂತಂದರೆ ಅವ್ರಿಗೆ ಈ ಗೋಲ್ಡು ಈ ರೀತಿಯಾದಂಥ ತುಂಬ ಕಾಸ್ಟ್ಲಿ ಗಿಫ್ಟ್ ಅಲ್ಲ, ಅವ್ರು ಅಷ್ಟೊಂದು ಲೈಕ್ ಮಾಡಲ್ಲ ಆ್ಯಂಡ್ ಫೀಲ್ ಕೂಡ ಮಾಡಲ್ಲ. ಅವ್ರಿಗೆ ಯಾವ ರೀತಿಯಾದಂತಹ ಗಿಫ್ಟ್ ಕೊಟ್ಟರೆ ಅವ್ರು ತುಂಬ ಲೈಕ್ ಮಾಡ್ತಾರೆ ಅನ್ನೋ ಒಂದು ಐಡಿಯಾ ಮೇಲೆ, ಒಂದು ಕಾನ್ಸೆಪ್ಟ್ ಮೇಲೆ ನಾನೊಂದಷ್ಟು ಶಾಪಿಂಗ್ನ ಮಾಡಿದ್ದೀನಿ. ನೋಡೋಣ ಆ ಗಿಫ್ಟು ಲೈಕ್ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೀವು ಕೊನೆವರೆಗೂ ವಿಡಿಯೋ ನೋಡಿ, ಒಂದು ಸಸ್ಪೆನ್ಸ್ ರಿವೀಲ್ ಮಾಡೋದಿದೆ. ಸೊ ಹಾಗಾದರೆ ಏನೇನು ಗಿಫ್ಟ್ ತೊಗೊಂಡ್ಬಂದಿದ್ದೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಫಸ್ಟ್ ಮಕ್ಕಳಿಗೆ ಆಲ್ಮೋಸ್ಟ್ ಇಷ್ಟವಾಗುವಂಥದ್ದು ಏನಪ್ಪ ಅಂತಂದರೆ, ಸೊ ಟೆಡ್ಡಿ ಬೇರ್. ಟೆಡ್ಡಿ ಬೇರು ನೋಡಿ ನಮಗೆ ಎಷ್ಟು ಕ್ಯೂಟಾಗಿದೆ, ಇವನ್ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಈ ಟೆಡ್ಡಿನ ತೊಗೊಂಡಿದ್ದೀನಿ. ಮಕ್ಕಳುಗಳು ತುಂಬಾ ಲೈಕ್ ಮಾಡ್ತಾರೆ ಟೆಡ್ಡಿ ಬೇರ್ನ. ಸೊ ಇದು ಒಂದು ಗಿಫ್ಟ್ ಕಲೆಕ್ಷನ್ಸ್ ಮಾಡಿರೋದ್ರಲ್ಲಿ ಇದು ಫಸ್ಟ್ ಒನ್.
ಆ್ಯಂಡ್ ಮಕ್ಕಳುಗಳಿಗೆ ತುಂಬ <clears throat> ಪುಟ್ ಪುಟಾಣಿ ಗಿಫ್ಟ್ ಕೊಡೋದು, ಗಿಫ್ಟ್ಗಳು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಇದು ನೋಡಿ, ತುಂಬ ಕ್ಯೂಟಾಗಿದೆ, ಲೈಕ್ ಮನಿ ಸೇವಿಂಗ್. <clears throat> ಅವ್ರಿಗೆ ಅಪ್ಪ ಅಮ್ಮ ಪಾಕೆಟ್ ಮನಿ ಅಂತ ಕೊಡ್ತಿರ್ತಾರೆ. ಆ್ಯಕ್ಚುಲಿ ತುಂಬ ಚಿಕ್ಕದಾಯ್ತು ಆಯಿತು, ಬಟ್ ಕ್ಯೂಟ್ ಆಗಿದೆ. ಸೊ ಇದು ಸೆಕೆಂಡ್ ಒನ್. ಸೊ ಇಲ್ಲಿ ಒಂದೇ ಗಿಫ್ಟ್ ಕೊಡೋಕೆ ಹೋಗ್ತಿಲ್ಲ, ಕಾಂಬಿನೇಷನ್ಸ್ ಗಿಫ್ಟ್ನ ಪ್ಯಾಕ್ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿರೋದು. ಸೊ ಇದು ಬಂದು ಈ ಥರ ಇದೆ ಮನಿ ಬ್ಯಾಂಕ್. ಇದು ಬಂದು ಇದೇನಪ್ಪ ಅಂತ ಅನ್ಕೋಬೋದು. ಇದು ಬಂದು ಚಾಕ್ಲೇಟ್ ಅಲ್ಲ, ಹುಣಸೆ ಹಣ್ಣಿಂದ ಮಾಡಿರುವಂಥದ್ದು. ಇದನ್ನೆಲ್ಲ ಅವ್ರು ತುಂಬ ಎಂಜಾಯ್ ಮಾಡ್ತಾರೆ, ಇವನ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡು ತಿಂತಾರೆ, ತುಂಬ ಲೈಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇದು ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಜಾಮೂನು, ಇವನ್ ನನಗೂ ಕೂಡ ತುಂಬ ಫೇವ್ರೆಟ್. ಇವನ್ ನಾನು ಕೂಡ ಚೈಲ್ಡ್ಹುಡ್ಡಲ್ಲಿ ಇರಬೇಕಾದ್ರೆ ಇದನ್ನು ತುಂಬಾ ತಿಂತಿದ್ದೆ. ಇದು ಕೂಡ ಗೊತ್ತಿರೋರೇ ಆಗಿರೋದ್ರಿಂದ ಯಾವ್ಯಾವ್ದು ಅವ್ರು ಆಲ್ಮೋಸ್ಟ್ ಲೈಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದು ಒಂದನ್ನು ತಗೊಂಡಿದ್ದೀನಿ, ಜಾಮೂನ್. ಇದು ಬಂದು ಎಲ್ಲರ ಫೇವ್ರೆಟ್ ಚಿಕ್ಕಿ. ನೋಡಿ, ಇದು ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಕೊಡೋದು ಅವ್ರು ಲಾಂಗ್ ಟೈಮ್ ಇಟ್ಕೊಳ್ಳೋ ಥರನೂ ಇರಬೇಕು, ಇವನ್ ಅವತ್ತಿನ ದಿನ ತಿಂದು ಎಂಜಾಯ್ ಮಾಡೋ ಥರನೂ ಇರಬೇಕು ಅಂತ ಹೇಳ್ಬಿಟ್ಟು ಇದು ಒಂದು ತೊಗೊಂಡಿದ್ದೀನಿ. ಇದು ಬಂದು ಸ್ವೀಟ್ ಥರದ್ದು, ಲೈಕ್ ಜೆಲ್ಲಿ ಇದು. ಇದೆಲ್ಲ ಅವತ್ತಿನ ದಿನನೇ ಚೆನ್ನಾಗಿ ತಿಂದು ಎಂಜಾಯ್ ಮಾಡ್ತಾರೆ, ಇವನ್ ಲೈಕ್ ಮಾಡ್ತಾರೆ. ಮಕ್ಕಳುಗಳಿಗೆ ಈ ಚಾಕ್ಲೇಟ್ಸು ಇದೆಲ್ಲ ತುಂಬಾ ಇಷ್ಟಪಡ್ತಾರೆ. ಒಂದಿನದ ಮಟ್ಟಿಗೆ ಇದೆಲ್ಲ ಕೊಡೋದ್ರಲ್ಲಿ ಏನು ತೊಂದರೆ ಆಗಲ್ಲ ಅನ್ಕೋತೀನಿ. ನೆಕ್ಸ್ಟ್ ಬಂದು ಈ ಥರದೊಂದು ಚಾಕ್ಲೇಟ್ ತೊಗೊಂಡಿದ್ದೀನಿ. ಇವನ್ ಎಲ್ಲ ಥರದ್ದು ಇರಲಿ ಅಂತ ಅಂದ್ಬಿಟ್ಟು ಇವನ್ ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ಚಾಕ್ಲೇಟ್ಸ್ ಕಲೆಕ್ಷನ್ನ ತೊಗೊಂಡಿದ್ದೀನಿ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಬರ್ಡೇ ವಿಶಸ್ ನೋಡಿ ಎಷ್ಟು ಪುಟಾಣಿಯಾಗಿದೆ. ಇದನ್ನೆಲ್ಲ ಎಷ್ಟು ಲೈಕ್ ಮಾಡ್ತಾರಲ್ವ, ತುಂಬ ಚೆನ್ನಾಗಿದೆ, ಒಂಥರ ಪುಟಾಣಿ.
ನೆಕ್ಸ್ಟ್ ಬಂದು ಕೀ ಬಂಚ್. ಇದೇನಪ್ಪ ಅಂತಂದರೆ ಸ್ವಲ್ಪ ಸ್ಪೆಷಲ್ ಆಗಿದೆ. ಇದು ಕೀ ಬಂಚ್ ಹೌದು, ಆಮೇಲೆ ಲೈಕ್ ಕೀ ಚೈನ್ ನೋಟ್ಬುಕ್ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದೆಲ್ಲ ಅವ್ರು ಯೂಸ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬ ಕ್ಯೂಟ್ ಆಗಿದೆ ಅಂತ ತುಂಬ ಜೋಪಾನವಾಗಿ ಇಟ್ಕೊತಾರೆ. ಇದು ಒಂದು ತೊಗೊಂಡಿದ್ದೀನಿ. ಎಲ್ಲ ಕ್ಯೂಟ್ ಕ್ಯೂಟ್ ಆಗಿರೋದು. ಸೊ ಇದು ಚಾಕ್ಲೇಟ್, ಪರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ, ಇದು ಲೈಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದು ಬಂದು ಇದು ನೋಡಿ. So this is also very cute. ಇದು ಏನಕ್ಕಪ್ಪ ಅಂತಂದರೆ ಈ ಗಿಫ್ಟ್ ಎಲ್ಲನೂ ಇದ್ರೊಳಗಡೆ ಹಾಕಿ ಕೊಡೋದಕ್ಕೆ. ನೋಡಿ ಚೆನ್ನಾಗಿದೆ ಇದನ್ನು. ಇದೆಲ್ಲ ನಮಗೆ ಮಿನಿಮಮ್ ಕಾಸ್ಟೆಲ್ಲ ಸಿಕ್ಬಿಡುತ್ತೆ. ಇದು ಅರೌಂಡ್ ಬಂದು 150 ಇದೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಇದು ತುಂಬಾ ಇಷ್ಟ ಆಯಿತು. ಇದು ನೋಡೋದಕ್ಕೆ ಏನೋ ಬಾಕ್ಸ್ ಹಾರ್ಟ್ ಶೇಪಲ್ಲಿದೆ. ಒಳಗಡೆ ನೋಡಿ ಎಷ್ಟು ಕ್ಯೂಟಾಗಿದೆ. ಇವನ್ ಟೆಡ್ಡಿ ಆ್ಯಂಡ್ ರೋಸ್. ಈ ಟೆಡ್ಡಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಮಕ್ಳುಗಳು ಇದನ್ನೆಲ್ಲ ತುಂಬಾನೇ ತುಂಬಾನೇ ಲೈಕ್ ಮಾಡ್ತಾರೆ. ಓಕೆ, ಸೊ ಇದು ನಾವು ಹುಡುಗಿಗೆ ಗಿಫ್ಟ್ ಮಾಡ್ತಿರೋದ್ರಿಂದ ಇದೆಲ್ಲ ತುಂಬ ಲೈಕ್ ಮಾಡುವಂಥದ್ದು, ತಿನ್ನೋದು ಆಯಿತು. ಇವನ್ ವೇರಿಂಗ್ ಪರ್ಪಸ್ ಕೂಡ ನಾವು ಶಾಪ್ ಮಾಡಿದ್ದೀವಿ. ಅವ್ರಿಗೆಲ್ಲ ಗೋಲ್ಡ್ ಇದೆಲ್ಲ ಸಮ್ಟೈಮ್ಸ್ ಇರಿಟೇಟ್ ಆಗ್ತಿರತ್ತೆ. ಸೊ ಅದಕ್ಕೆ ಆರ್ಟಿಫಿಷಿಯಲಲ್ಲಿ ಈ ಥರದ್ದೊಂದು ಚೈನ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದು ನೆಕ್ ಚೈನ್. ಆ್ಯಂಡ್ ಒನ್ ಬಂದು ಇದು ಬ್ರೇಸ್ಲೆಟ್. ಯೂಶ್ವಲಿ ಎಲ್ಲಾದರೂ ಫಂಕ್ಷನ್ ಇದು ಅಂತ ಹೋದಾಗ ಇಷ್ಟಪಟ್ಟು ಹಾಕ್ಕೊಂಡು ಹೋಗ್ತಾರೆ. ಇವನ್ ಹುಡುಗಿರು ಅಂತಂದರೆ ಇದೆಲ್ಲ ತುಂಬ ಲೈಕ್ ಮಾಡ್ತಾರೆ. ಸೊ ಇದು ನೋಡಿ ಚೆನ್ನಾಗಿದೆ.
ಒಂದು ಏರ್ ಕ್ಲಿಪ್. ಇದೆಲ್ಲ ವೇರಿಂಗ್ ಪರ್ಪಸ್, ಚಿಕ್ಕ ಚಿಕ್ಕದು, ಕ್ಯೂಟ್ ಕ್ಯೂಟ್ದು. ಆ್ಯಂಡ್ ಇಯರಿಂಗ್ಸ್ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ? ಇದು ಬಂದು ಪೋನಿ ಹಾಕೋದಕ್ಕೆ ತುಂಬ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಇದು ಕ್ಯೂಟ್ ಆಗಿದೆ. ಆ್ಯಂಡ್ ಸ್ಮಾಲ್ ಕ್ಲಿಪ್. ಆ್ಯಂಡ್ ಇವಾಗ ಹುಡುಗಿರು ಈ ಥರ ಚಿಕ್ಕ ಚಿಕ್ಕ ಕ್ಲಿಪ್ ಹಾಕೋದು ತುಂಬ ಹಾಕ್ತಾರೆ. ಸೊ ಇದು ಒಂದು ತೊಗೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಹೇರ್ ಬ್ಯಾಂಡ್. ಸಿ, ತುಂಬಾ ಇಷ್ಟಪಡ್ತಾರೆ ನೋಡಿ. ಇದಂತೂ ಇನ್ನೂ ತುಂಬ ಚೆನ್ನಾಗಿದೆ. And earring matching finger ring ತೊಗೊಂಡಿದ್ದೀವಿ. ಆ್ಯಂಡ್ ಇದನ್ನು ಹಾಕ್ಕೊಡೋದಕ್ಕೆ ಒಂದು ಸ್ಮಾಲ್ ಕ್ಯೂಟಾಗಿರುವಂತಹ ಒಂದು ಡಬ್ಬಿ ಕೂಡ ತೊಗೊಂಡಿದ್ದೀವಿ ನೋಡಿ. ಸೊ ಇದನ್ನು ಇದರೊಳಗಡೆ ಹಾಕಿ ಕೊಡೋಣ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹೀಗಿಟ್ಟು ಪ್ಯಾಕ್ ಮಾಡಿಕೊಟ್ರೆ so they will like so much ಅಂತ ನನಗೆ ಅನ್ನಿಸ್ತಿದೆ. ನೋಡಬೇಕು ಅವತ್ತಿನ ದಿನ ಈ ಗಿಫ್ಟ್ಸ್ ಎಲ್ಲ ಕೊಟ್ಟಾಗ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಬರ್ಡೇಗೆ ಕಾಂಬಿನೇಷನ್ ಗಿಫ್ಟ್ ಕೊಡಬೇಕಂತ ಹೇಳಿಬಿಟ್ಟು ತೊಗೊಂಡಿರೋದು. ಆ್ಯಂಡ್ ಒಂದು ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರದ್ದೊಂದು ಕವರ್ ತೊಗೊಂಡಿದ್ದೀವಿ, ಗಿಫ್ಟ್ ಕೊಡೋ ಕವರು. ಸೊ ಇದೆಲ್ಲ ಬರ್ಡೇ ಗಿಫ್ಟಾಗಿ ಪರ್ಚೇಸ್ ಮಾಡಿರೋದು. ಆ್ಯಂಡ್ I think ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಮಕ್ಕಳಿಗೆ ಈ ಥರ ಗಿಫ್ಟ್ ಕೊಟ್ಟರೆ ತುಂಬಾ ಚೆನ್ನಾಗಿ ಇರುತ್ತೆ ಆ್ಯಂಡ್ ತುಂಬ ಲೈಕ್ ಮಾಡ್ತಾರೆ ಆ್ಯಂಡ್ ತುಂಬ ಮೆಮೊರಬಲ್ ಆಗಿ ಇಟ್ಕೊತಾರೆ ಅನ್ನೋದು ನನಗೆ ಅನ್ನಿಸ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಸೀಕ್ರೆಟ್ ಆ್ಯಂಡ್ ಸಸ್ಪೆನ್ಸ್ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ನಮ್ಮ ಮನೆ ಕೆಳಗಡೆ ನೈಬರ್ ಇದ್ದಾರೆ. ಅವ್ರು ಆ್ಯಕ್ಚುಲಿ ಈ ವೆಕೇಟ್ ಮಾಡ್ತಿದ್ದಾರೆ. ಸೊ ಅವ್ರ ಮಗಳು ಬರ್ಡೇಗೆ ವನಿತಾ ಅಂತ ಹೇಳ್ಬಿಟ್ಟು, actually she's a close friend, ಅವ್ರ ಮಗಳಿಗೆ ಗಿಫ್ಟ್ ತಗೊಬಂದಿರೋದು. ಸೊ ಅವ್ರ ಕಾನ್ಸೆಪ್ಟ್ ಏನಿತ್ತು ಅಂತಂದರೆ, ಅವ್ರ ಮಗಳಿಗೆ ಚಿಕ್ಕ ಚಿಕ್ಕದಾಗಿ ಗಿಫ್ಟ್ ಕಲೆಕ್ಷನ್ಸ್ ಕೊಡಬೇಕಂತ ಹೇಳಿದರು. ಅವ್ರ ಪರವಾಗಿ ನಾನು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿರೋದು. Because ಅವ್ರು ಮಾಡಿದ್ರೆ ಅವ್ರ ಮಗಳಿಗೆ ಗೊತ್ತಾಗ್ಬಿಡುತ್ತೆ ಅನ್ನೋ ಇದರಿಂದ. ಸೊ ನಮ್ಮ ಮೇಲ್ಗಡೆ ಮನೆ ಅವಳು 8th 9th standard, ಅವಳನ್ನ ಕರ್ಕೊಂಡೋಗಿ ಲೈಕ್ ಅವ್ರು ಯಾವ ಥರ ಲೈಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋಗಿ ಇಷ್ಟೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿರೋದು. ಇದು ಒಂದು ಕಾನ್ಸೆಪ್ಟು ನಾನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀನಿ, ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಅವ್ರ ಪರವಾಗಿ ನಾನು ಇದು ಮಾಡಿರೋದು, ಶಾಪಿಂಗ್ ಮಾಡಿರೋದು. I think ಇದು ಒಂದು ವಿಡಿಯೋ ಮಾಡಬೇಕಂತ ಅನ್ನಿಸ್ತು. ಇವಾಗ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಈವನ್ ಟೆಡ್ಡಿ, ಈ ಥರ ಚಾಕ್ಲೇಟ್ಸು, ಈ ಥರ ಸ್ಮಾಲ್ ಸ್ಮಾಲ್ ಗಿಫ್ಟ್ಗಳು ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ವಿಡಿಯೋ ಕೂಡ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. Thank you friends, thank you so much for watching. Take care friends, bye.